Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಸೋಮವಾರದ ವ್ಲಾಗ್. ಸೋಮವಾರ ಅಂದರೆ ಸ್ಪೆಷಲ್, ನಾರ್ಮಲಾಗಿ ಸ್ಪೆಷಲಾಗಿ ಪೂಜೆ ಮಾಡ್ತೀನಿ. ಬಟ್ ಇವತ್ತು ಕಡೆ ಕಾರ್ತಿಕ ಸೋಮವಾರ ಇರೋ ಅಂಥದ್ದು, ಹಾಗಾಗಿ ಇನ್ನೂ ಸ್ಪೆಷಲಾಗಿ ಪೂಜೆ ಮಾಡಬೇಕಲ್ವ. ಹಾಗಾಗಿ ಫಸ್ಟಿಗೆ ರಂಗೋಲಿ ಹಾಕ್ತಾಯಿದ್ದೀನಿ. ಯೂಶಲಿ ಹಾಕೋ ಥರನೇ ಸ್ವಲ್ಪ ಸ್ಪೆಷಲಾಗಿ ರಂಗೋಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ ಇವತ್ತು. ನೋಡೋಣ ಲಾಸ್ಟ್ ಕಂಪ್ಲೀಟ್ ಆಗೋದ್ರೊಳಗೆ ಹೇಗೆ ಬಂದಿರುತ್ತೆ ರಂಗೋಲಿ ಅಂತ ನೋಡಿ. ಅಂದರೆ ಇವತ್ತು ಸ್ವಲ್ಪ ಕಲರ್ನು ಫಿಲ್ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಯೂಶ್ವಲಿ ಎದ್ದೊಳೋ ಥರ ಐದು ಗಂಟೆಗೆ ಎದ್ದಿದ್ದೀನಿ ಇವತ್ತು, ಬೇಗನೆ ಎದ್ದೆ. ಚಳಿ ಇದ್ರೂ ಎದ್ದೊಳ್ ಅಂದರೆ ಕೆಲವೊಮ್ಮೆ ಚಳಿ ಇದ್ದಾಗ ಅದೇ ಅಲಾರಾಮ್ ಆಫ್ ಮಾಡಿ ಐದೂವರೆಗೆ ಎದ್ದೇಳ್ತಿದ್ದೆ. ಬಟ್ ಇವತ್ತು ಐದು ಗಂಟೆಗೆ ಎಚ್ಚರ ಆಯಿತು. ಎದ್ದು ಬಂದು ರಂಗೋಲಿ ಹಾಕ್ತಾ ಕೂತಿದ್ದೀನಿ. ಬಾರ್ಡರ್ನ ಇದು ಫಸ್ಟ್ ಹಾಕ್ಬಿಟ್ಟೆ. ಅದಾದಮೇಲೆ ಇದು ಕಡೆ ಕಾರ್ತಿಕ ಸೋಮವಾರ, ದೀಪ ಇಲ್ಲದೇ ರಂಗೋಲಿ ಏನು ಅಂತ ಹೇಳಿಬಿಟ್ಟು ಆ ಕಡೆ ಈ ಕಡೆ ಎರಡು ದೀಪಗಳನ್ನೂ ಕೂಡ ಹಾಕ್ತೆ. ಇನ್ನು ರಂಗೋಲಿನಲ್ಲಿ ದೀಪ ಹಾಕೋಣ ಅಂದ್ಕೊಂಡೆ, ಬೇಡ ಪರವಾಗಿಲ್ಲ, ಬಾಗಿಲಲ್ಲೇ ಅಂದರೆ ಬಾರ್ಡರಲ್ಲೇ ಎರಡು ದೀಪ ಇದೆಯಲ್ಲ ಸಾಕಲ್ವ ಅಂತ ಹೇಳಿಬಿಟ್ಟು ರಂಗೋಲಿನ ಸಿಂಪಲಾಗೇ ಹಾಕ್ತಾಯಿದ್ದೆ. ಮೂರಿಂದ ಎರಡು ಚುಕ್ಕಿ ರಂಗೋಲಿನ ಹಾಕ್ತಾಯಿದ್ದಿದ್ದು. ಇನ್ನು ಇವತ್ತು ಸ್ವಲ್ಪ ಕಲರೆಲ್ಲ ಫಿಲ್ ಮಾಡಿ ಚೆನ್ನಾಗಿ ರಂಗೋಲಿ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಅಂದರೆ ಊರ ಕಡೆ ಎಲ್ಲ ಅಂದರೆ ಕಾರ್ತಿಕ ಸೋಮವಾರದಲ್ಲಿ ಹಬ್ಬದ ಥರನೇ ಮಾಡ್ತಾರೆ. ಬಾಗಿಲಲ್ಲೆಲ್ಲ ದೊಡ್ಡದಾಗಿ ಅಂದರೆ ಸಗಣಿ ಸಾರಿಸಿ ದೊಡ್ಡದಾಗಿ ರಂಗೋಲಿ ಹಾಕಿ ಸಗಣಿನ ಮಧ್ಯದಲ್ಲಿಟ್ಟು ಅದ್ರ ಮೇಲೆ ದೀಪ ಇಟ್ಟು ಆ ರೀತಿ ಎಲ್ಲ ಮಾಡ್ತಾರೆ. ನಾವು ಚಿಕ್ಕವರಿದ್ದಾಗ್ಲೂ ಕೂಡ ಮೈಸೂರಲ್ಲೆಲ್ಲ ಹ ಊರ ಕಡೆ ಸಿಗ್ತಿತ್ತು ಸಗಣಿ, ಬಟ್ ಮೈಸೂರಲ್ಲೂ ಸ್ವಲ್ಪ ಕಷ್ಟ ಇತ್ತು ಸಿಗೋದು ಅವಾಗೆಲ್ಲ. ಆದರೂ ಕೂಡ ಹೋಗಿ ಹುಡ್ಕೊಂಡು ತಂದು ಮನೆ ಬಾಗಿಲಲ್ಲಿ ಹೊಸ್ಲತ್ರ ಇಡ್ತೀವಲ್ವ, ಅದಕ್ಕೂ ಕೂಡ ಸಗಣಿ ಇಟ್ಟು ಅದ್ರ ಮೇಲೆ ದೀಪ ಇಡ್ತಾಯಿದ್ವಿ ನಾವು ಮುಂಚೆ ಎಲ್ಲ. ಇವಾಗಿಲ್ಲೆಲ್ಲ ಸಿಗಲ್ಲ, ಡೈರೆಕ್ಟಾಗಿ ಒಂದು ಪ್ಲೇಟ್ ಇಟ್ಟು ದೀಪ ಇಡುವಂಥದ್ದು. ಆ ರೀತಿ ದೀಪ ಹಚ್ತಾಯಿದ್ದೀವಿ ಇವಾಗ. ಮುಂಚೆ ಆ ರೀತಿ ಮಾಡ್ತಾಯಿದ್ವಿ. ಹಾಗಾಗಿ ದೀಪದ ರಂಗೋಲಿ ಹಾಕೋಣ ಅಂತ ಹೇಳಿಬಿಟ್ಟು ದೀಪದ ರಂಗೋಲಿ ಹಾಕಿ ಕಾರ್ತಿಕ ಸೋಮವಾರದಲ್ಲಿ ಸ್ಪೆಷಲಾಗಿ, ಅಂದರೆ ಪ್ರತಿ ವಾರನೂ ಹೀಗೆ ಮಾಡಿದರೆ ಚೆನ್ನಾಗಿರ್ತಿತ್ತು ಅನಿಸ್ತಿತ್ತು. ಬಟ್ ಆದರೆ ಆಗ್ತಾಯಿರಲಿಲ್ಲ ಅಲ್ವಾ, ಮಕ್ಳಿಗೆ ಸ್ಕೂಲ್ ಕಳಿಸ್ಕೊಂಡು ಇದು ಲಾಸ್ಟ್ ಸೋಮವಾರನಾದರೂ ಸ್ವಲ್ಪ ಸ್ಪೆಷಲಾಗಿ ಮಾಡೋಣ ಅಂತ ಹೇಳಿಬಿಟ್ಟು ಈ ರಂಗೋಲಿನ ಹಾಕಿದ್ಮೇಲೆ ಕಲರ್ನು ಕೂಡ ಫಿಲ್ ಮಾಡ್ತಾಯಿದ್ದೆ. ನಿಮ್ಮಲ್ಲೆಲ್ಲ ದೀಪಾವಳಿನ ಹೇಗೆ ಅಂದರೆ ಕಾರ್ತಿಕ ಸೋಮವಾರನ ಹೇಗೆ ಆಚರಿಸ್ತೀರಾ ಅಂತ ಹೇಳಿ. ಆಮೇಲೆ ಪ್ರತಿ ಅಂದರೆ ಸೋಮವಾರದಲ್ಲೂ ಸ್ವೀಟ್ಸ್ ಎಲ್ಲ ಮಾಡೋರು, ಪಾಯಸ ಏನಾದರೂ ಒಂದು ಸ್ವೀಟು, ಆಮೇಲೆ ಏನಾದರೂ ಒಂದು ಸ್ಪೆಷಲ್ ಅಡುಗೆ ಅಂತ ಮಾಡ್ತಿದ್ರು <clears throat> ನಮ್ಮೂರ ಕಡೆ ಎಲ್ಲ. ಬಟ್ ಆದರೆ ನಾನು ಏನು ಮಾಡೋದಕ್ಕಾಗ್ತಿಲ್ಲ, ನಾನಲ್ಲ ಈಗ ನಮ್ಮೂರ ಕಡೆಯಲ್ಲೂ ಏನೂ ಮಾಡಲ್ಲ ಅವರೂ ಕೂಡ. ಬಟ್ ನಾವು ಇವತ್ತು ಏನಾದರೂ ಸ್ಪೆಷಲ್ ಅಡುಗೆ ಮಾಡಿಕೊಂಡು ಹಾಗೆ ಸ್ಪೆಷಲಾಗಿ ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಈ ರೀತಿ ರಂಗೋಲಿನ ಹಾಕ್ತಾಯಿದ್ದೆ. ಇನ್ನು ಕಲರೆಲ್ಲ ಫಿಲ್ ಮಾಡಿದ್ದಾಯಿತು. ಈ ರೀತಿ ಕಲರ್ ಫಿಲ್ ಮಾಡಿದ್ದೆ. ನನಗೆ ಈ ರಂಗೋಲಿ ನೋಡೋದಕ್ಕೆ ಏನು ಅನಿಸ್ತಿತ್ತು ಅಂದರೆ, ಈ ಜಾತ್ರೆಗಳಲ್ಲಿ ಎಕ್ಸಿಬಿಷನಲ್ಲೆಲ್ಲ ಈ ಏನಂದರೆ ಜಾಯಿಂಟ್ ವೀಲ್ ಇರುತ್ತಲ್ವ, ಆ ರೀತಿ ನೋಡೋಕೆ ಅನಿಸ್ತಾಯಿತ್ತು ನನಗೆ. ಆ ರೀತಿ ಕಾಣಿಸ್ತಾಯಿತ್ತು, ನಿಮಗೆ ಹೇಗೆ ಕಾಣಿಸ್ತಿದೆ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಇನ್ನು ಹಾಗೆ ಕಿಚನ್ ಕಡೆ ಬಂದೆ. ಕಿಚನಲ್ಲಿ ಅಂದರೆ ಬ್ರೇಕ್ಫಾಸ್ಟಿಗೆ ಇವತ್ತು ಏನು ಪ್ರಿಪೇರ್ ಮಾಡ್ತಾಯಿದ್ದೆ ಅಂದರೆ ದೋಸೆ ಮತ್ತು ಗ್ರೇವಿ ಮಾಡೋಣ ಅಂತ ಮಾಡ್ತಾಯಿದ್ದೆ. ಗ್ರೇವಿ ಮಾಡೋದಕ್ಕೆ ಅಂತ ಹೇಳಿ ಫಸ್ಟಿಗೆ ಆಲೂಗೆಡ್ಡೆ ಎಲ್ಲದನ್ನು ಹುರಿದ್ಬಿಟ್ಟು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಳ್ಳೋಣ ಅಂತ ಹೆಚ್ಚಿಟ್ಕೊತಿದ್ದೆ. ಹಸಿ ಕಾಳು ಸೀಸನ್ ಅಲ್ವಾ ಇವಾಗ, ಹಸಿ ಕಾಳು ಸೀಸನ್ ಇದ್ದಾಗ ಬೇರೆ ಏನು ತಿನ್ನೋದಕ್ಕೂ ಬೇಜಾರು ಅನಿಸುತ್ತೆ. ಬೇಳೆ ಸಾಂಬಾರೆಲ್ಲ ಮಾಡೋದು ಅಂದರೆ ಈ ಟೈಮಲ್ಲಿ ನಿಜಕ್ಕೂ ಬೋರ್ ಹೊಡಿತಾ ಇರುತ್ತೆ. ಹಸಿ ಕಾಳು ಇದ್ದಾಗಂತೂ ಆ ಬೇಳೆ ರುಚಿನೇ ಅನ್ಸೋದಿಲ್ಲ, ಅದಂತೂ ನಿಜ ಪ ಅಂತ ಅನ್ಸುತ್ತಾ ನಿಮಗೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ನೀನು ಅದೇ ಕಾಳುಗಳಿದ್ವಲ್ವ, ತರಕಾರಿ ಎಲ್ಲದನ್ನು ಜಾಸ್ತಿ ಹಾಕಿ ದೋಸೆ ಜೊತೆಗೆ ಗ್ರೇವಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಇನ್ನು ಎಲ್ಲದನ್ನು ಫ್ರೈ ಮಾಡಿ ರೆಡಿ ಮಾಡಿಕೊಂಡು ಒಂದು ವಿಷಲ್ ಹಾಕ್ಸ್ದೆ. ಹಸಿ ಕಾಳಾಗಿರೋದ್ರಿಂದ ಆಮೇಲೆ ತರಕಾರಿನೂ ತುಂಬ ಪುಟ್ಟ ಪುಟ್ಟದಾಗೆ ಹೆಚ್ಚಾಕಿದ್ದೆ ದೋಸೆ ಜೊತೆಗೆ ಮಿಕ್ಸ್ ಮಾಡ್ಕೊಂಡು ತಿನ್ನಲಿಲ್ಲ ಅಂದ್ರೆ ಅದನ್ನು ಆರಿಸಿಟ್ಟು ತಿನ್ನೋದು ಬೇಡ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಗ್ರೇವಿ ಮಾಡಿಟ್ಟೆ. ಇನ್ನು ದೋಸೆಗೆ ಹಿಂದಿನ ದಿನ ರುಬ್ಬಿದ್ದು, ಇವಾಗ ಚಳಿ ಇರೋದಕ್ಕೆ ಸ್ವಲ್ಪನೂ ಉಬ್ಬು ಬಂದಿರಲಿಲ್ಲ. ನಾನು ಅದು ತುಂಬ ಬೇಗನೆ ರುಬ್ಬಿದ್ದೀನಿ, ಮೂರು ಗಂಟೆಗೆಲ್ಲ ರುಬ್ಬಿದೆ. ಆದರೂ ಕೂಡ ಯಾಕೋ ಗೊತ್ತಿಲ್ಲ ದೋಸೆಗೆ ಉಬ್ಬು ಬಂದಿರಲಿಲ್ಲ. ದೋಸೆ ಹಿಟ್ಟು ಉಬ್ಬಿಲ್ಲ ಅಂದರೆ ನಾನು ಯೂಶ್ವಲಿ ಸೋಡಾನ ಬಳಸೋದಿಲ್ಲ, ಅಂದರೆ ತೀರಾ ನಾನು ಹಾಕಲೇಬೇಕು ಅಂತ ಯೋಚನೆ ಮಾಡೋದಿಲ್ಲ. ತೀರಾ ರೊಟ್ಟಿ ಥರ ಬರ್ತಿದೆ ಅಂತ ಅನಿಸ್ತು ದೋಸೆ, ಅದಕ್ಕೋಸ್ಕರ ಸ್ವಲ್ಪ ಈನೋ ಪೌಡರ್ನ ಯೂಸ್ ಮಾಡಿದೆ. ಯಾವಾಗಲೂ ನಾನು ಈನೋ ಈನೋ ಪೌಡರ್ನ ಯೂಸ್ ಮಾಡ್ತೀನಿ, ಸೋಡಾಗಿಂತ ಬೆಸ್ಟ್ ಅನ್ಸುತ್ತೆ ಅದು. ಹಾಗಾಗಿ ಈನೋ ಪೌಡರ್ನ ಯೂಸ್ ಮಾಡಿದೆ. ಅದಾದಮೇಲೆಲ್ಲ ದೋಸೆಗಳನ್ನು ಸಾಫ್ಟಾಗಿ ಬಂದವು. ಫಸ್ಟೆಲ್ಲ ಒಂಥರ ರೊಟ್ಟಿ ರೊಟ್ಟಿ ಥರ ಅದ್ರ ಮೇಲ್ಗಡೆ ಸ್ವಲ್ಪನೂ ಸ್ಪಾಂಜೆ ಅನಿಸ್ತಾ ಇರಲಿಲ್ಲ, ಆ ರೀತಿ ಇರ್ತಿದ್ವು. ಇನ್ನು ಅದಾದಮೇಲೆ ಚೆನ್ನಾಗಿ ಬಂದವು ದೋಸೆ ಎಲ್ಲ. ಸಾನು ಫಸ್ಟಿಗೆ ಬ್ರೇಕ್ಫಾಸ್ಟ್ ಹಾಕೊಟ್ಟೆ, ಅವಳು ಕೂಡ ರೆಡಿಯಾಗಿ ಬಂದಳು.
ಏನು ತೊಗರಿಕಾಯಿನ?
ಹೆಂಗೈತಲ್ಲ ದೋಸೆ ನೋಡು, ಎತ್ತಿಟ್ಕೋ,
Teddy bear, teddy bear. School.
ಸ್ಕೂಲ್ಗೆ ಹಾಕೋಕ್ಕಾಗಲ್ಲ. ಸಾನು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡೋದ್ಲು. ಅಂದರೆ ಅವಳಿಗೆ ಕೋಲ್ಡ್ ಆಗಿಬಿಟ್ಟಿದೆ, ಇವಾಗ ವೆದರ್ ಚೇಂಜ್ ಆಗಿರೋದ್ರಿಂದ ನೋಸ್ ಬ್ಲಾಕ್ ಆಗ್ತಿದೆ. ಅದಕ್ಕೆ ಆ ನೋಸ್ ಬ್ಲಾಕಿಂದ ಅವಳಿಗೆ ಕೆಮ್ಮು ಕೂಡ ಬಂದಂಗೆ ಆಗ್ತಾಯಿದೆ. ಕೆಮ್ಮಾಗಿಲ್ಲ, ಬಟ್ ಆದರೆ ನೋಸ್ ಬ್ಲಾಕ್ ಆಗೋದ್ರಿಂದ ಕೆಮ್ಮು ಅನಿಸ್ತಾ ಇದೆ. ಇನ್ನು ಅದಾದಮೇಲೆ ಕನುಷಿಗೂ ಕೂಡ ದೋಸೆ ಹಾಕ್ಕೊಟ್ಟಿದ್ದೆ. ಅವಳಿಗೆ ಟಡಿ ಬಿಯರ್ ಮಾಡಿಕೊಟ್ಟಿದ್ದೆ ದೋಸೆನಲ್ಲಿ. ಇಂಥದ್ದೇನಾದರೂ ಸ್ಪೆಷಲಾಗಿ ಕಣ್ಣಿಗೆ ಚೆನ್ನಾಗಿ ಕಾಣೋ ಅಂಥದ್ದಿದ್ದರೆ ತಿನ್ನೋದಕ್ಕೆ ಇಷ್ಟಪಟ್ಟು ತಿಂತಾಳಲ್ಲ ಅಂತ ಹೇಳಿಬಿಟ್ಟು ಈ ರೀತಿ ದೋಸೆನ ಹಾಕ್ಕೊಟ್ಟಿದ್ದೆ. ಅವಳು ಕೂಡ ತಿಂದು ಕ್ಲಾಸ್ಗೆ ಹೊರಟ್ಲು ಸ್ಕೂಲಿಗೆ. ಅದಾದಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗಿ ದೀಪ ಹಚ್ಚೋಣ ಅಂತ ಹೇಳಿ ದೇವ್ರ ದೀಪನ ಹಚ್ಚಿ ಮುಗಿಸ್ದೆ. ಇನ್ನು ನೈವೇದ್ಯಕ್ಕೆ ಇವತ್ತು ನಾನು ಬಾಳೆಹಣ್ಣು ಮತ್ತು ಸೇಬೆಕಾಯಿ ಇತ್ತು, ಅದನ್ನು ಇಟ್ಟು ಪೂಜೆ ಮಾಡಿದ್ದೆ. ಟೈಮ್ ಹತ್ತುವರೆ ಆಗಿದೆ ಪೂಜೆ ಮುಗಿಯೋದ್ರೊಳಗೆ. ಇನ್ನು ಸಂತಗೆ ಬ್ರೇಕ್ಫಾಸ್ಟ್ ಹಾಕ್ಕೊಟ್ಟಿದ್ದೆ. ನಾನು ಉಪವಾಸ ಇರೋಣ, ಕಡೆ ಕಾರ್ತಿಕ್ ಸೋಮವಾರ ಅಲ್ವಾ, ಒಪ್ಪತ್ತು ಬಿಡೋಣ ಸಂಜೆ ಹೊತ್ತಿಗೆ ಅಂತ ಹೇಳಿಬಿಟ್ಟು ಹಸ್ಕೊಂಡಿದ್ದೆ. ಯೂಶ್ವಲಿ ಹಸ್ಕೊಂಡಿರೋದಿಲ್ಲ, ಬಟ್ ಆದರೆ ಇವತ್ತು ಮಾಡೋಣ ಅಂತ ಆಸೆಗೆ ಮಾಡ್ತಾಯಿದ್ದೀನಿ. ಇನ್ನು ಹಣ್ಣೆಲ್ಲ ತಿನ್ಬೋದಲ್ವ ಅಂತ ಹೇಳಿಬಿಟ್ಟು ಒಂದೇ ಒಂದು ಸೀಬೆಕಾಯಿನ ತೊಗೊಂಡು ತಿಂತಾಯಿದ್ದೆ. ಇನ್ನು ತಿಂದು ಮುಗಿಸಿ ಸ್ವಲ್ಪ ಹೊತ್ತು ನಾನು ರೆಸ್ಟ್ ಮಾಡಿ ಅದಾದ ನಂತರ ಕ್ಲಾಸ್ ಕಡೆ ಹೊರಟೆ. ಇನ್ನು ನಿದ್ರೆನೂ ಕೂಡ ಏನೂ ಮಾಡಲಿಲ್ಲ. ಉಪವಾಸ ಇದ್ಮೇಲೆ ನಿದ್ರೆನೂ ಕೂಡ ಮಾಡಬಾರ್ದು ಅಂತಾರೆ, ಅದಕ್ಕೋಸ್ಕರ. ಇನ್ನು ಅದಾದಮೇಲೆ ಇವತ್ತು ಕ್ಲಾಸಲ್ಲಿ ಪಟೇಲ ಪ್ಯಾಂಟ್ನ ಕಟ್ ಮಾಡಿಕೊಡ್ತಾಯಿದ್ದೆ. ನನ್ನ ಜೊತೆಗೆ ಬರ್ತಾರಲ್ಲ ಅವರು ತಂದಿದ್ದು, ಅದನ್ನು ನಾನು ಕಟ್ ಮಾಡ್ತಾಯಿದ್ದೆ. ನಂಗೆ ಕಟ್ಟಿಂಗ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಸ್ಟಿಚಿಂಗಿಂತ ಜಾಸ್ತಿ ಕಟ್ಟಿಂಗ್ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಯಾವುದೇ ಕಟ್ಟಿಂಗ್ ಬಂದರೂ ನಾನೇ ಮಾಡ್ತಾ ಕೂತಿರ್ತೀನಿ ಕ್ಲಾಸಲ್ಲಿ. ಬೆಳಗ್ಗೆ ಪೂಜೆ ಆದಮೇಲೆ ಇನ್ನು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇವಾಗ ಆಲ್ರೆಡಿ ಟೈಮ್ ಐದು ಗಂಟೆ ಆಗಿದೆ. ಇವಾಗ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಕಂಟಿನ್ಯೂ ಮಾಡೋಕ್ಕೆ ಸಾಕ್ಷಿ ಏನಂದರೆ ನನ್ನ ಮಕ್ಕಳು, ಅಂದರೆ ರೀಸನು ರೀಸನ್ ನನ್ನ ಮಕ್ಕಳು ಕೇಕ್ ಮಾಡವ್ರೆ, ಕಪ್ ಕೇಕ್ ಮಾಡ್ಕೊಂಡು ತಿಂತವ್ರೆ. ನಾನು ಕ್ಲಾಸ್ಗೆ ಹೋಗಿದ್ದು ಬಂದು ನಮ್ಮ ಕನುಷಿ ಬರ್ತಿದ್ದಂಗೆ ತಿನ್ನೋಕೆ ಏನಾದರೂ ಬೇಕು ಅಂದ್ಲು. ನನಗೆ ಏನು ಮಾಡ್ಕೊಡ್ಲಿ, ನನಗೆ ಹಶುವಲ್ಲಿ ನಾನು ಏನಾದರೂ ಮಾಡೋಕೆ ಹೋದರೆ ನನಗೆ ಬೇಕು ಅನ್ಸುತ್ತೆ ಅದು.
ನಂಗೆ ಐತೆ,
ಅದಕ್ಕೋಸ್ಕರ ನಾನು ಏನು ಮಾಡ್ಕೊಡಲ್ಲ ಕನುಷಿ. ದೋಸೆ ಐತೆ, ಇದು ಏನು ಸೀಬೆಕಾಯಿ ಐತೆ, ಮಾವಿನಕಾಯಿ ಐತೆ, ತಿನ್ನು ಅಂತ ಅಂದೆ.
ಮಾವಿನಕಾಯಿ ಐತೆ.
ನಂಗೆ ಬೇಡ, ನಂಗೆ ಏನಾದರೂ ಬೇಕು ಅಂತ ಸಂತಕ್ಕೆ ಫೋನ್ ಮಾಡಿದ್ಲು. ಸಂತುಗೆ ಇಷ್ಟ ಐತೆ, ಸಂತು ತಿಂತಾ ಇಲ್ಲ ಅಂದೆ. ಅವರು ಜೆ ಸಿಗೆ ಹೋಗಿದ್ರು, ಹಾಗಾಗಿ ತಿನ್ನು ಅಂದರು ತಿನ್ನಲಿಲ್ಲ. ಅದಕ್ಕೋಸ್ಕರ ಇವಾಗ ಕೇಕ್ ಮಾಡ್ಕೊಂಡವ್ರು ಅವರೇ. ನಾನು ಏನೇನು ಇಲ್ಲ ಅಂತ ಅಂದಿದ್ಕೆ ಏ ಆಯ್ತು ಬೇಕಿತ್ತ ಈ ಕೋತಿ ಆಟ ಇಲ್ಲಿ.
ಸುಡ್ತೈತಾ? ಅಯ್ಯ,
ಅಯ್ಯೋ ಇರಿ, ಬ್ಯಾಕ್ ಕ್ಯಾಮ್ರಾ ಮಾಡಿ ತೋರಿಸ್ಬಿಡ್ತೀನಿ. ಕೇಕು ಸ್ಪೂನ್ ಸ್ಪೂನು ಸೇರಿಸ್ಬಿಟ್ಟು ಕೇಕ್ ಮಾಡಿಬಿಟ್ಟವ್ರೆ ಇಲ್ಲಿ.
ಸ್ಟೀಲ್ ಸ್ಪೂನ್ ಇವಳೇ ಇಟ್ಬಿಟ್ಟಾಗೆ.
ಅದು ರಾಗಿ ಕೇಕು,
ಪಿಚಿ ಪಿಚಿ ಇಲ್ಲ, ಇದು ಹೊಸ್ದಾಗಿನ
ಸ್ಪಾಂಜಿ ಸ್ಪಾಂಜಿ ಥರ ಚೆನ್ನಾಗೈತೆ. ಅದು ವೆಜ್ ಕೇಕ್ ಅದನ್ನು. ಇವತ್ತು ನಾನು ತಿನ್ನಂಗಿಲ್ಲ, ನನ್ನ ಮಕ್ಕಳು ಹೊಸ ಪ್ರಯೋಗಗಳನ್ನೆಲ್ಲ ಮಾಡಿ ಅವರು ಟೇಸ್ಟ್ ನೋಡ್ತಾ ಇದ್ದಾರೆ.
ನೋಡಿ. ಇರು, ಮುಟ್ಟು ಮಾಡ್ದೆ ಸುಟ್ಬಿಟ್ರೆ ಎಲ್ಲ ನೋಡೋದ ಮಾತಾಡ್ಸವ.
ಏನ
ಬರೀ ಸಣ್ಣ ಇರ್ತೀರಲ್ಲ. ಹೈ.
ಕನುಷಿ ಸುಮ್ಮನೆ ನನಗೆ ಇಲ್ಲಿ ವೀಡಿಯೋದೆಲ್ಲ ಅವಳು ಮಾಡಿದ್ರೆ ಕಾಣಿಸೋದು. ಸ್ಪಾಂಜಿ ಸ್ಪಾಂಜಿ ಯಾಕೆ ಸಾಕತ್ತಾಗಿ ಬಂದೈತೆ ಕಪ್ ಕೇಕು.
ಟೇಸ್ಟ್ ಆಲ್ಸೋ is
ಚೆನ್ನಾಗೈತಾ?
ಸೂಪರ್.
ಅಯ್ಯಯ್ಯೋ ಚಲ್ ಬೇಡ, ಇನ್ಮೇಲೆ ಕಪ್ ಕೇಕ್ ಮಾಡಿಬಿಟ್ಟು ಸ್ನ್ಯಾಕ್ಸ್ ತಗೊಂಡೋಗ್ಬಿಡಿ ಇಬ್ರು.
ಅದು ಇನ್ನೊಂದ್ಸತಿ ಮೇಲೆ ಚಾಕ್ಲೇಟು, ಚಾಕ್ಲೇಟ್ ಚಿಪ್ಸ್ ಅದ್ರ ಜೊತೆ ಆ ಥರ ಅದು ಚೆನ್ನಾಗಿದೆ.
ಹ್ಞೂ ಡ್ರೈ ಫ್ರೂಟ್ಸು ಸಖತ್ತಾಗೈತಾ?
ಚಾಕ್ಲೇಟ್ ಹಾಕ್ಬೇಕಾಗಿತ್ತು.
ಕೋಕೋ ಪೌಡ್ರ್ ಹಾಕೊಂಡಿದ್ದೀರಾ?
ಹ್ಞೂ.
ಇದು ರಾಗಿ ರಾಗಿ ಕೇಕ್. ಇದನ್ನ ವೀಡಿಯೋನು ಶೂಟ್ ಮಾಡೋಳು ಸಣ್ಣ ಮಾಡಿದ್ಯಲ್ವ ಸಣ್ಣ, ಅದ್ರ ರೆಸಿಪಿನೂ ಕೂಡ ಹಾಕ್ತೀನಿ.
ಎಸ್. ನಿನ್ನ ಮಗಳೇ ಅದೇನೋ ಸಬ್ಟೈಟಲ್ಸ್ ಕೊಟ್ಟವಳೆ, ಏನು ಹೇಳಕ್ಕೆ ಬರ್ತಾರೆ ತಾಯಿಯೊಳಗೆ.
ಏನು ಸೊಪ್ಪಟೆ ಏನದು ಏನದು ಹಾಕ್ತೀನಿ, ಅದ್ರ ರೆಸಿಪಿನೂ ಕೂಡ ನೋಡಿ. ಇನ್ನು ನಾನಿವತ್ತು ರೆಸಿಪಿ ತೋರ್ಸೋಣ ಅಂದ್ಬಿಟ್ಟು ಮಧ್ಯಾಹ್ನ ಕಾಳನ್ನ ನೆನೆಯೋದಕ್ಕೆ ಹಾಕಿಟ್ಟು ಹೋಗಿದ್ದೆ ಇಲ್ಲಿ.
Two recipes in a day.
ಹ್ಞೂ ಇನ್ನು ಒನ್ ಡೇ ಕಾಳುಗಳನ್ನ ನೆನೆಯೋದಕ್ಕೆ ಹಾಕಿದ್ದೀನಿ, ವಡೆ ಮಾಡೋಣ ಅಂತ ಹೇಳ್ಬಿಟ್ಟು. ಇದ್ರ ರೆಸಿಪಿನೂ ಕೂಡ ಶೇರ್ ಮಾಡ್ತೀನಿ. ಏನೇನು ಕಾಳು ನೆನೆ ಹಾಕಿದ್ದೀನಿ ಅನ್ನೋ ವೀಡಿಯೋನು ಕೂಡ ಆ್ಯಡ್ ಮಾಡ್ತೀನಿ, ಅದನ್ನು ಕೂಡ ಚೆಕ್ ಮಾಡಿ.
Four scoops of ragi.
Jaggery
Three scoops of jaggery.
So ಇವಾಗ ಕೋಕೋ ಕೋಕೋ ಪೌಡ್ರ್ ಹಾಕ್ಕೊಂಡಿದ್ವಿ. ಬೇಕಿಂಗ್ ಸೋಡಾ ಹಾಕೋತಾ ಇದ್ವಿ. ಒನ್ ಟೂ ಲೈಕ್ ತ್ರೀ. ಅದಕ್ಕೆ ಒಂದು ಲೈಕ್ ಸ್ಪೂನಲ್ಲಿ ಇಷ್ಟು ಇಷ್ಟೇ ಇಷ್ಟು ತೊಗೊಳ್ತಾ ಇದ್ದಾರೆ ಸ್ಪೂನಲ್ಲಿ ಇಷ್ಟು. ಹ್ಞೂ ಇಷ್ಟು ಸಾಕು ಸ್ಪೂನಲ್ಲಿ ಅಂದರೆ. ಸೊ ನೆಕ್ಸ್ಟು ನೆಕ್ಸ್ಟ್ ಆಯಿಲ್ ಹಾಕೋತೀವಿ. Two spoons of oil. Next vanilla essence ಒಂದು ಅಷ್ಟೇ ಅಷ್ಟೇ ಎನಫ್, ಪರ್ಫೆಕ್ಟ್ ಅದು. ನೋಡಿ ಅದು ಹೆಂಗೆ ಬಂದಿದೆ ಅಂತ. ಬೋಬಾ ಅದನ್ನೇ ನೋಡಿದ್ರೆ ಬೋಬಾ ಥರನೇ ಅನಿಸುತ್ತೆ. ಸೊ ಮಿಕ್ಸ್ ಮಾಡಿ ರಾಗಿ ಎಲ್ಲ ಮೆಲ್ಟ್ ಆಗಬೇಕು, ಲೈಕ್ ಥಿಕ್ನೆಸ್ ಕೊಡಬೇಕು. ಥಿಕ್ನೆಸ್ ತಿನ್ ಲೈಕ್ ಥಿನ್ನೆಸ್ ಏನಾದರೂ ಏನು ವರಿ ಮಾಡ್ಕೋಬೇಡಿ ಅದ್ರ ಬಗ್ಗೆ.
ಹ್ಞೂ ಏ ನೀನು ಅಜ್ಜಿ ಮೊದಲೇ ಮೊದಲು ಮೊದಲೇ ಮಾಡು ಮೊದಲೇ ಮಾಡು.
ಸೊ ನಾವು ಟಿಶ್ಯೂ ಯಾವಾಗಲೂ ಪ್ಲೇಸ್ ಮಾಡಿರ್ತೀವಿ.
ಏ ನಾಯಿನ ನೀನು
ಸರಿ ಅಲ್ಲಿ.
ಟೆನ್ ಸೆಕೆಂಡ್ ಅಷ್ಟೇ ಇದ್ದಿದ್ದು, ಟೆನ್ ಸೆಕೆಂಡ್ ಅಷ್ಟೇ ಇಟ್ಬಿಟ್ರೆ ಏನು ಸೂಪರ್ ಆಗ್ಬಿಡುತ್ತೆ.
ನೋಡಿದ್ರಲ್ಲ ಕೇಕ್ ಮಾಡೋದಕ್ಕೆ ಎಷ್ಟು ಸರ್ಕಸ್ ಮಾಡ್ಕೊಂಡು ಜಗಳ ಮಾಡ್ತಾವ್ರೆ ಇಬ್ರು ಸೇರ್ಕೊಂಡು ಅಂತ ಹೇಳ್ಬಿಟ್ಟು. ನಾನು ಜಾಸ್ತಿ ಎಡಿಟ್ ಮಾಡೋದಕ್ಕೆ ಹೋಗಿಲ್ಲ, ಹಾಗೇನೇ ರಾಗ್ ಹಾಕಿದ್ದೀನಿ, ಕಾಮಿಡಿಯಾಗಿರುತ್ತೆ ನಿಮಗೂ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು ಹಾಕಿದ್ದೆ. ಕೇಕ್ ಮಾತ್ರ ಚೆನ್ನಾಗಿತ್ತು, ಸಾಫ್ಟ್ ಸ್ಪಾಂಜಿಯಾಗಿ ಬಂದಿತ್ತು. ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗ್ಬೋದು. ಇನ್ನು ಬನ್ನಿ ವಡೆ ಮಾಡೋದನ್ನು ನೋಡೋಣ. ಫಸ್ಟಿಗೆ ನಾನು ಒಂದು ಕಪ್ಪಷ್ಟು ಅಲಸಂದೆ ಕಾಳನ್ನ ಹಾಕ್ಕೊಂಡಿದ್ದೀನಿ, ಜೊತೆಗೆ ಅರ್ಧ ಕಪ್ಪಷ್ಟು ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ, ಹಾಗೆ ಅರ್ಧ ಕಪ್ಪಷ್ಟು ಬಟಾಣಿನ ಹಾಕ್ಕೊಂಡು ಜೊತೆಗೆ ಒಂದು ಇಡಿಯಷ್ಟು ಕಾಬೂಲ್ ಕಡಲೆಕಾಳನ್ನ ಹಾಕ್ಕೊಂಡಿದ್ದೀನಿ ನಾನು. ಅದನ್ನೆಲ್ಲದನ್ನು ಮಿಕ್ಸ್ ಮಾಡಿ ಎರಡರಿಂದ ಮೂರು ಸರಿ ವಾಶ್ ಮಾಡಿ ಒಂದು ಆರು ಅವರ್ ಇದನ್ನು ನೆನೆಯೋದಕ್ಕೆ ಇಡಬೇಕು. ಚೆನ್ನಾಗಿ ನೆಂದರೆ, ಅಂದರೆ ಕಾಬೂಲ್ ಕಡಲೆ ಬಟಾಣಿ ಎಲ್ಲ ಸ್ವಲ್ಪ ಚೆನ್ನಾಗಿ ನೆನಿಬೇಕು, ಅದಕ್ಕೋಸ್ಕರ ಆರರಿಂದ ಏಳು ಅವರ್ ನೆನೆಸ್ಕೊಳ್ಬೇಕಾಗುತ್ತೆ. ಇನ್ನು ಇವಾಗ ಅದ್ರ ತುಂಬ ನೀರು ಹಾಕಿ ನೆನೆಯೋದಕ್ಕೆ ಇವಾಗ ಬಿಟ್ಟಿದ್ದೀನಿ. ಇದು ಆರರಿಂದ ಎಂಟು ಅವರ್ ಆಗಲಿ ನೆನೀಲಿ, ಆ ಏಳು ಅವರ್ ಆಗಲಿ ನೆನೀಲಿ. ಇವಾಗ ನೆಂತಿದೆ, ಕಾಳೆಲ್ಲ ಉಬ್ಬಿ ಬಂದಿದೆ ನೋಡಿ, ಇವಾಗ ಚೆನ್ನಾಗಿ ನೆಂತಿದೆ. ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ಇದಕ್ಕೆ ಮಸಾಲೆ ಏನೇನು ಹಾಕ್ಕೊತೀನಿ ಅಂದರೆ ನಾನು ಒಣಮೆಣ್ಸಿನ್ಕಾಯಿ, ಖಾರಕ್ಕೆ ಬೇಕಾಗಿರೋ ಅಷ್ಟು ಒಣಮೆಣ್ಸಿನ್ಕಾಯಿನ ಹಾಕ್ಕೊತೀನಿ. ಹಾಗೆ ಒಂದು ಒಂದಲ್ಲ ಅರ್ಧ ಈರುಳ್ಳಿ, ಬೆಳ್ಳುಳ್ಳಿ ಮೂರನ್ನ ಬಿಡಿಸಿಟ್ಕೊಂಡಿದ್ದೀನಿ, ಜೊತೆಗೆ ಕರಿಬೇವಿನ ಸೊಪ್ಪನ್ನು ಕೂಡ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲದನ್ನು ತೆಗೆದು ಒಂದು ಮಿಕ್ಸಿ ಜಾರ್ನಲ್ಲಿ ಫಸ್ಟಿಗೆ ಇದನ್ನು ಹಾಕ್ಕೊತೀನಿ. ಇದ್ರ ಜೊತೆಗೆ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನು ಕೂಡ ಇದೇ ಟೈಮಲ್ಲಿ ನೋಡಿ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇದನ್ನು ಸ್ವಲ್ಪ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ. ಇದನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡಿದ್ದಾದಮೇಲೆ ಮತ್ತು ಇದ್ರ ಜೊತೆಗೆ ನಾವು ನೆನೆಸಿಟ್ಟಿರೋ ಕಾಳೇನಿದೆ ಅದನ್ನು ಸ್ವಲ್ಪ ಹಾಕ್ಕೊಂಡು ಮತ್ತೆ ಇದನ್ನು ಸ್ವಲ್ಪ ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ. ಈ ಗ್ರೈಂಡ್ ಮಾಡೋ ಟೈಮಲ್ಲಿ ನಾನು ಸುತ್ತ ಅದು ಹರಳುಪ್ಪು ಹಾಕಿದ್ನಲ್ಲ ಅದೆಲ್ಲ ಬಂದು ಸೈಡಲ್ಲಿ ಕೂತಿತ್ತು. ಅದಕ್ಕೋಸ್ಕರ ಮತ್ತೆ ಎಲ್ಲದನ್ನು ಸೈಡಿಂದ ತೆಗೆದು ಮತ್ತೆ ಜಾರಲ್ಲಿ ಹಾಕಿ ಅದ್ರ ಮೇಲೆ ಮತ್ತೆ ಇನ್ನೂ ಒಂದಷ್ಟು ನೆನೆಸಿರೋ ಕಾಳನ್ನ ಹಾಕ್ಕೊಂಡು ಈ ರೀತಿ ರುಬ್ಕೊಳ್ತಾ ಇದ್ದೀನಿ. ಈ ಕಾಳುಗಳ ಜೊತೆ ನೀವು ಇನ್ನೂ ಉದ್ದಿನ ಬೇಳೆ ಹಾಗೆ ಒಡೆದಿರೋದು ಹೆಸ್ರು ಬೇಳೆ ಬರುತ್ತಲ್ಲ, ಹೆಸರು ಕಾಳನ್ನ ಹಾಗೆ ಒಡೆದಿರೋದು ಸಿಪ್ಪೆ ತೆಗ್ದಿರಲ್ವಲ್ಲ ಅದು, ಇದನ್ನೆಲ್ಲ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ಆದರೆ ನಾನು ಅದೆರಡನ್ನೂ ಮಿಸ್ ಮಾಡಿದ್ದೀನಿ. ನೆಕ್ಸ್ಟ್ ಟೈಮ್ ನೀವು ಯಾರಾದರೂ ಮಾಡೋರಿದ್ದರೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ಬರುತ್ತೆ. ಇನ್ನು ಅದೇ ರೀತಿ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಂಡು ನಾನು ಫಸ್ಟಿಗೆ ಒಂದು ರೌಂಡು ತೆಗೆದಿಟ್ಕೊಂಡೆ. ಇನ್ನೊಂದಷ್ಟು ಏನು ಕಾಳಿದ್ವೋ ಅದನ್ನು ಕೂಡ ಹಾಕ್ಕೊಂಡು ಅದನ್ನು ಕೂಡ ತರಿಯಾಗಿ ಗ್ರೈಂಡ್ ಮಾಡಿಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಜೊತೆಗೆ ಇದ್ಕವರೆ ಬೇಳೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದ್ಕವರೆ ಬೇಳೆ ಪ್ಲಾನ್ ನನ್ನಲ್ಲಿರಲಿಲ್ಲ, ಬಟ್ ಸೌಮ್ಯ ಇದ್ಕವರೆ ಬೇಳೆ ಹಾಕಿ ವಡೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಅದಕ್ಕೋಸ್ಕರ ಅದನ್ನು ಕೂಡ ಹಾಕೋಣ ಅಂತ ಹೇಳ್ಬಿಟ್ಟು ಅವರೆಕಾಳಿದ್ವು ಮನೆಯಲ್ಲಿ ನೆನೆಸ್ಬಿಟ್ಟು ಅದನ್ನು ಇಸ್ಕ್ಬಿಟ್ಟು ಇಟ್ಕೊಂಡಿದ್ದೆ. ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದ್ರ ಜೊತೆ ಸಬ್ಬಕ್ಕಿ ಸೊಪ್ಪು, ಹಾಗೆ ಮೆಂತ್ಯ ಸೊಪ್ಪು, ಇಲ್ಲಾಂದರೆ ನುಗ್ಗೆ ಸೊಪ್ಪು ಇದೆಲ್ಲ ಹಾಕಿದ್ರೆ ವಡೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ಇವಾಗ ನನಗೆ ಆಪ್ಷನಲ್ಲಿ ಅದಿರಲಿಲ್ಲ, ಅದಕ್ಕೋಸ್ಕರ ಇದಿಷ್ಟನ್ನು ಮಾತ್ರ ಹಾಕಿ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈ ಟೈಮಲ್ಲಿ ಬೇಕಿದ್ರೆ ಸಾಲ್ಟ್ ನೋಡಿಕೊಂಡು ನೀವು ಸಾಲ್ಟ್ ಪೌಡರ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಇನ್ನು ನೆಕ್ಸ್ಟಿಗೆ ಎಣ್ಣೆನ ಬಿಸಿಯಾಗೋದಕ್ಕಿಟ್ಟು ಎಣ್ಣೆ ಚೆನ್ನಾಗಿ ಕಾದಿದೆ ಅಂದಾಗ, ಅಂದರೆ ವಡೆ ಹಾಕಿದ ತಕ್ಷಣ ಮೇಲೆ ಬರೋ ಥರ ಇರಬೇಕು. ಸ್ವಲ್ಪ ಹಾಕಿ ನೋಡಿ, ಅದು ಮೇಲೆ ಎದ್ದು ಬಂದ ತಕ್ಷಣ ವಡೆನ ಇದೇ ರೀತಿ ನಾನು ಕೈನಲ್ಲಿ ತಟ್ತಾ ಇದ್ದೀನಿ. ಬೇಕು ಅಂದರೆ ಒಂದು ಬಟ್ಟೆನ ಇಟ್ಕೊಂಡು, ಇಲ್ಲ ಪೇಪರ್ನ, ಅಂದರೆ ಎಣ್ಣೆ ಪೇಪರ್ ಬರುತ್ತಲ್ಲ ಅದು, ರೊಟ್ಟಿ ಶೀಟು ಇದ್ರ ಮೇಲೆ ಬೇಕಿದ್ರೂ ತಟ್ಟಿ ಎಣ್ಣೆನೆಲ್ಲ ಹಾಕ್ಕೊಂಡು ಕರ್ಕೊಳ್ಬೋದು. ಈ ರೀತಿಯಾಗಿ ನನ್ನ ಕೈನಲ್ಲೇ ವಡೆ ತಟ್ಕೊಂಡು ಎಣ್ಣೆನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಹಾಕಿದ ತಕ್ಷಣ ನಾವು ಅದನ್ನು ತಿರ್ವೋದಕ್ಕೆ ಹೋಗಬಾರ್ದು, ಸ್ವಲ್ಪ ಹೊತ್ತು ಅದನ್ನು ಬೇಯೋದಕ್ಕೆ ಬಿಡಬೇಕು. ಹಾಕಿದ ತಕ್ಷಣ ಕೈ ಹಾಕಿದ್ರೆ ಅದೆಲ್ಲ ಒಡೆದೋಗ್ಬಿಟ್ಟು ನಮಗೆ ವಡೆ ಬರಲ್ಲ, ಮಿಕ್ಸರ್ ಆಗಿಬಿಟ್ಟಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಅದನ್ನು ಉಲ್ಟಾ ಮಾಡಿಕೊಂಡು ಲೋ ಫ್ಲೇಮಲ್ಲಿ, ಲೋ ಫ್ಲೇಮಿಂದ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಕ್ರಿಸ್ಪಿಯಾಗಿ ಬರುತ್ತೆ. ತುಂಬ ಹೈ ಫ್ಲೇಮಲ್ಲಿ ಬೇಯಿಸಿದ್ರೆ ಕಲರ್ ಚೇಂಜ್ ಆಗುತ್ತೆ, ಕ್ರಿಸ್ಪಿನೆಸ್ ಬರಲ್ಲ, ಕಪ್ಪಾಗಿಬಿಟ್ಟಿರುತ್ತೆ ಅಷ್ಟೇ ಮೇಲ್ಗಡೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಕ್ರಿಸ್ಪಿಯಾಗಿ ಒಳಗಡೆನೂ ಕೂಡ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಟೇಸ್ಟ್ ಮಾತ್ರ ನಾರ್ಮಲ್ ಕಡಲೆಬೇಳೆ ವಡೆನೂ ಸ್ವಲ್ಪ ಸಪ್ಪೆ ಅನಿಸ್ಬೋದು, ಬಟ್ ಈ ರೀತಿ ವಿಚಿತ್ರವಾಗಿ ಮಾಡ್ಕೊಳ್ಳಿ. ನಂತರ ಈ ಥರ ಯಾರು ಮಾಡ್ತಾರೋ ನಾನು ಇದುವರೆಗೂ ನಾನೆಲ್ಲೂ ಕೇಳಿಲ್ಲ. ಬಟ್ ನಾನು ಮಾತ್ರ ಇತ್ತೀಚೆಗೆ ಅಭ್ಯಾಸ ಆಗಿದ್ದು ನನಗೂ. ಯಾವಾಗಲೂ ಒಂದು ಟೈಮು ಕಾಳು ಸ್ವಲ್ಪ ಇದ್ವು ಅಂತ ಎಲ್ಲ ಈ ರೀತಿ ಮಿಕ್ಸ್ ಮಾಡಿ ಮಾಡಿದ್ದೆ. ಸಿಕ್ಕಾಪಟ್ಟೆ ಟೇಸ್ಟ್ ಇಷ್ಟ ಆಗಿಬಿಟ್ಟು ನಾನು ಇದೇ ಥರ ವಡೆ ಮಾಡೋದು ಅಭ್ಯಾಸ ಆಗೋಗಿದ್ದೀನಿ. ನಂಗೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನನಗೆ ಅಂತಲ್ಲ, ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ. ನೀವು ಕೂಡ ಒನ್ ಟೈಮು ವಡೆ ಮಾಡಬೇಕು ಅಂದಾಗ ಈ ರೀತಿ ಟ್ರೈ ಮಾಡಿ. ನೀವು ಪಕ್ಕ ಇದನ್ನೇ ರೆಗ್ಯುಲರಾಗಿ ಮಾಡ್ಕೊಂಡು ತಿಂತಾ ಇರ್ತೀರ. ಈ ವಡೆಗೆ ಏನು ಹೆಸರು ಕೊಡ್ಬೋದು ಅಂದರೆ ವಿಚಿತ್ರ ವಡೆ ಅಂತಲೇ ಹೆಸರು ಕೊಟ್ಕೊಳ್ಬೋದು ಅಂತ ಅನ್ಕೊತೀನಿ. ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಏನು ವಡೆ ಮಾಡೋದ್ರ ಜೊತೆಗೆ ಹಾಗೆಯೇ ನಾನು ದಾಲ್ ಕಿಚಡಿ ಮಾಡಿದ್ದೆ. ಅನ್ನ ಸಾಂಬಾರು ಏನು ಮಾಡಲಿಲ್ಲ, ಹಸ್ಕೊಂಡಿದ್ದೆ ಅಲ್ವಾ, ಅಷ್ಟೊಂದು ಮಾಡೋದಕ್ಕೆ ನನ್ನ ಕೈಲಿ ಆಗಲ್ಲ ಅನಿಸ್ತು. ಅದಕ್ಕೋಸ್ಕರ ಸ್ವಲ್ಪ ದಾಲ್ ಕಿಚಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಅಂದರೆ ಮಸಾಲೆ ಹಾಕಿ ಪಲಾವ್ ಥರನೇ ದಾಲ್ ಕಿಚಡಿ ಮಾಡಿಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ.
ನಾನು ಬೆಳಗ್ಗೆಯಿಂದ ಉಪವಾಸ ಇದ್ದಿದ್ದಾಯಿತು. ಅಂದರೆ ಯೂಶ್ವಲಿ ನಾನು ಬೆಳಗ್ಗೆಯಿಂದ ಉಪವಾಸ ಯಾವತ್ತೂ ಇರ್ತಾ ಇರಲಿಲ್ಲ. ಬೆಳಗ್ಗೆನೆ ಈ ಥರ ನೆಲದಲ್ಲಿ ಕೂತು, ಅಂದರೆ ನೆಲದಲ್ಲಿ ಮೀನ್ಸ್ ಇಲ್ಲಿ ತಟ್ಟೆಲಿ ಇಟ್ಕೊಂಡಿದ್ದೀನಿ ಊಟನ, ಬಟ್ ಆದರೆ ಇಲ್ಲಿ ತಟ್ಟೆಲಿ ಇಟ್ಕೊಂಡು ತಿನ್ನಲ್ಲ, ಇಲ್ಲಿ ನೆಲನ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ನೆಲದಲ್ಲಿ ಹಾಕೊಂಡು ಊಟ ಮಾಡುವಂಥದ್ದು. ನೆಲದ ಒಪ್ಪತ್ತು ಅಂತ ಹೇಳ್ಬಿಟ್ಟು ನೆಲದಲ್ಲಿ ಹಾಕೊಂಡು ಬಿಡ್ತಾರೆ. ಬೆಳಗ್ಗೆ ಹೊತ್ತೇನೆ ಪೂಜೆ ಮುಗಿದ ತಕ್ಷಣ ತಿಂತಿದ್ದೆ, ಬಟ್ ಆದರೆ ಇವತ್ತು ಪೂರ್ತಿಯಾಗಿ ಉಪವಾಸ ಇದ್ದು ಬಡಿಸ್ಕೊಂಡು ಊಟ ಮಾಡ್ತಾ ಇದ್ದೀನಿ. ಇವಾಗ ಫಸ್ಟಿಗೆ ಹಾಕೊತೀನಿ ಎಲ್ಲ ಅದನ್ನು. ಯಾರು ನೋಡೋ ಬಿಡು ಬಿಡು ಯಾರೋ. ಹ್ಞೂ
ಕಲ್ಲಿಗಿಲಿ ಓಡಾಡಿದ್ರೆ
ಅದಕ್ಕೆ ಕ್ಲೀನ್ ಮಾಡಿದ್ದೀನಿ.
ಅದನ್ನು ಕೆಳಗಡೆ ಹಾಕತ್ತೀಯಾ?
ಹ್ಞೂ
ಅಮ್ಮ
ನೀರನ್ನ ಕಳ್ಳೇನೆ ಹಾಕೊಂಡು ನೆಕ್ಬೇಕು ತಾನೆ.
ಹ್ಞೂ ಹೌದು, ನೀನು ಇವಾಗ ಇದನ್ನೆಲ್ಲ ತೆಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಏನೇನು ಮಾಡಿದ್ದೀನಿ ಅದನ್ನೆಲ್ಲದನ್ನು ಸ್ವಲ್ಪ ಸ್ವಲ್ಪ ತೆಕ್ಕೊತೀನಿ. ತೆಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ದೇವ್ರ ಮುಂದೆ
ಅದನ್ನ ನೀರು ಹಾಕ್ತಿದ್ದೆ.
ಹಂಗೇನೆ ಹಾಕಬೇಕು
ಇದೆಲ್ಲ ಮಾಡ್ತಿದ್ದಿಲ್ಲ ನನ್ನ ಕೈಲಿ.
ಮಾಡ್ತಿದ್ದು. ಇವಾಗ ಇದನ್ನು ದೇವ್ರ ಪ್ರಸಾದ ಅಂದ್ಕೊಂಡು ತಿನ್ನೋದು. ಇದೇ ರೀತಿ ನೆಲದೊಪ್ಪತ್ತನ್ನ ಯಾವಾಗಲೂ ಬಿಡೋದು ನಮ್ಮ ಮನೆಯಲ್ಲಿ. ನಮ್ಗೆ ಗೊತ್ತಿರೋಂಗೆ ಹಿಂಗೆ ಬಿಡ್ತೀವಿ, ಒಬ್ಬೊಬ್ಬರು ಒಂದೊಂದು ಥರ ಇರುತ್ತೆ ಆಚರಣೆಗಳು. ನಾನು ಚಿಕ್ಕದ್ರಿಂದ ನೋಡ್ಕೊಂಡು ಬಂದಿರಂಗೆ ನಮ್ಮ ಮನೇಲಿ ಹೀಗೇನೆ ಮಾಡೋದು. ಫಸ್ಟಿಗೆ ಸ್ವೀಟ್ ತಿಂತೀನಿ.
ಆರ್ಡರ್ ವೈಸ್ ಹೋಗ್ತಾ ಇದೆಯಾ?
ಹ್ಞೂ ಆರ್ಡರ್ ವೈಸ್ ಹೋಯ್ತಾ ಇದ್ದೀನಿ. ನಮ್ಮ ಕನುಷಿಗೆ ನನಗಿಂತ ಹೆಚ್ಚಾಗಿ ಸುಸ್ತಾಯ್ತೈತೆ.
ಸಗ ಟೇಸ್ಟ್ ಹೇಳು.
ಹ್ಞೂ ಏನ ಟೇಸ್ಟ್ ಎಲ್ಲ ಚೆನ್ನಾಗೈತೆ.
ಟೇಸ್ಟ್
ಸ್ವಲ್ಪ ಸ್ವಲ್ಪ
multi course meal
ನೋಡಿ, ಇಷ್ಟೆಷ್ಟು
five star ಹೋಟ್ಲಿಗಿಂತ ಕಡೆಯಾಗಿ ಮಾಡ್ಕೊಂಬಂದಿದೆಯಲ್ಲ.
ನಮ್ಮ ಕನುಷಿ ನಾನು ಒಂದೊಂದನ್ನೇ ಹಾಕೊಂಡಲ್ಲ, ಅದಕ್ಕೇ ಈ ರೇಂಜ್ಗೆ ಹಾಕೊಂಡವಳೆ. ಹೆಂಗೈತವ ವಡೆ?
ಇವನಂದ್ರೆ ಫ್ಯಾಷನ್ ಹಾಕೊಂಡು ತಿಂತಾಳೆ.
ಕಚ್ಚು ವಡೆನಾ? ಎಷ್ಟು ಕ್ರಿಸ್ಪಿ ಆಗೈತೆ.
ಕಂಚಿ.
ಆಪಲ್ ಅದು ದಾಳಿಂಬೆ ಆಪಲ್.
ವಡೆ ಮಾತ್ರ ಕ್ರಿಸ್ಪಿಯಾಗಿ ಚೆನ್ನಾಗಾಗೈತೆ. ಕಿಚಡಿ ಹೆಂಗೈತೆ? ಚೆನ್ನಾಗೈತೆ. ಯಾಕೆ ಕನುಷಿ ನೋಡ ಬಂದು ಬಂದಲ್ಲಿ ಕ್ಯಾಮ್ರಾ ಮುಂದೆ ಸೌಂಡ್ ಮಾಡಿಸ್ತಾವಳಲ್ಲಿ. ತಿನ್ನಾಯ್ತು. ಇವಾಗ ಮುಗೀತು ಊಟ ಮುಗಿಸಿದ್ದು. ಬೆಳಗ್ಗೆಯಿಂದ ನನ್ನ ನಿಜಕ್ಕೂ ಫಸ್ಟು ಸ್ಟಾರ್ಟ್ ಮಾಡ್ಬೇಕಾದ್ರೆ ಆಗಲ್ಲ ನನ್ನ ಕೈಲಿ, ಮಧ್ಯದಲ್ಲಿ ತಿನ್ಬಿಡ್ತೀನೇನೋ ಅಂದ್ಕೊಂಡೆ. ಅಷ್ಟೊಂದು ನನಗೆ ಆಗಲಿಲ್ಲ ತಿನ್ನೋದಕ್ಕೆ, ಹಶ್ವಾಗ್ತಿದೆ, ತಿನ್ನಬೇಕು ಅಂತ ಆಸೆ ಆಗ್ತಿದೆ ಅಂತ ಎಲ್ಲೂ ಅನಿಸ್ಲಿಲ್ಲ. ಓಕೆ ಪರವಾಗಿಲ್ಲ, ತಿನ್ನಬೇಕು ಅನಿಸ್ಲಿಲ್ಲ. ಇನ್ನು ಮೇಡಮ್ ಅವರು ವಡೆಯ ಒಂದಾದ್ಮೇಲೆ ಒಂದು ತಂದು ತಿಂತಾರೆ. ಸಾನು ಯೂಶ್ವಲಿ ವಡೆ ತಿನ್ನಲ್ಲ, ಈ ಥರ ಮಿಕ್ಸ್ ಕಾಳು ವಡೆ ಆದರೆ ತಿಂತಾಳೆ ಅಲ್ವನೇ?
ನಂಗೂ ಇನ್ನೊಂದು ಕ ಇದು
ಏನು ವಡೆ? ಯೂಶ್ವಲಿ ಸಾನು ವಡೆನೇ ತಿಂತಾ ಇರಲಿಲ್ಲ, ಬಟ್ ಆದರೆ ಹೀರೆಕಾಯಿ ಬಜ್ಜಿ, ಆಲೂಗಡ್ಡೆ ಬಜ್ಜಿ ಮಾತ್ರ ತಿಂತಾ ಇದ್ದಿದ್ದು. ಬಟ್ ಇತ್ತೀಚೆಗೆ ವಡೆ ತಿನ್ನೋ ಅಂಥದ್ದನ್ನು ಕಲ್ತಿದ್ದಾಳೆ.
ಸೋನಿಯಾ
ನೀನೇನು ಹೇಳ್ಬೇಡ, ತಿನ್ನವ, ನಂಗೆ ಗೊತ್ತು, ನನ್ನೇನು ರಿಸೀವ್ ಮಾಡಲ್ಲ ಅನ್ನೋ ಥರ ಹೇಳ್ತಾಳೆ. ಇನ್ನು ಸಂತು ಬಂದಮೇಲೆ ಸಂತುಗೆ ಬಿಸಿ ಬಿಸಿಯಾಗಿ ಹಾಕ್ಕೊಡ್ತೀನಿ ಅವರಿಗೂ ಕೂಡ. ನಮ್ದೆಲ್ರದ್ದು ಊಟ ಆಗಿದೆ, ಇವಾಗ ಸಂತುಗೆ ಊಟ ಹಾಕ್ಕೊಡ್ತಾ ಇದ್ದೀನಿ. ಕಾಳುಗೊಜ್ಜನ್ನು ಹಾಕಿದ್ದೀನಿ, ಬೆಳಗ್ಗೆ ದೋಸೆ ಜೊತೆಗೆ ಮಾಡಿದ್ನಲ್ಲ ಅದನ್ನು ಕೂಡ. ಇಲ್ಲಿ ನಮ್ಮನೆ ಅವಸ್ಥೆ ನೋಡಿ, ಇಲ್ಲಿ ಲಾಟಿ, ಅಲ್ಲಿ I D card, ಅಲ್ಲಿ ಬುಕ್ಗಳು, ಇಲ್ಲಿ ಫೋನ್ ಇಟ್ಕೊಂಡಿರೋ ಕನುಷಿ, ಟಿ ವಿ ನೋಡ್ತಾರ ಸಾನು, ಜೊತೆಗೆ ಸಂತುನು. ನಮ್ಮ ಮನೇಲಿ ವಡೆ ಖಾಲಿ ಆದರೆ ವಡೆ ಹಾಕೊಡು ಅಂತ ಕೇಳೋರಿರಲಿಲ್ಲ. ನಮ್ಮ ಸಾನು ವಡೆ ಖಾಲಿ ಆಗ್ಬಿಟ್ಟಿದ್ವು, ಎರಡು ರೌಂಡ್ ಹಾಕಿದ್ದು ವಡೆನ ಖಾಲಿ ಮಾಡಿಬಿಟ್ಟು ಮಮ್ಮಿ ವಡೆ ಹಾಕಿ ಮಮ್ಮಿ ತಿನ್ನಂಗಾಯ್ತೈತೆ ಅಂತಿದ್ಲು. ಕೊಡ್ರಿ ಅವ್ರಿಗೂ ಅಲ್ಲೇನೆ. ಇನ್ನೂ ಒಂದಷ್ಟು ಹಿಟ್ಟೆತ್ತಿ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಇಲ್ಲಿ ನಮ್ಮ ಮನೇಲಂತೂ ಆ ಕ್ರಿಕೆಟ್ದು ಯಾರು ಕೊಂಡ್ಕೋತಾರೆ ಏನು ಎತ್ತ ಇದೇ ಆಗ್ಬಿಟ್ಟೈತೆ. ಇನ್ನು ನಮ್ಮ ಸಾನುಗೆ ಇದು ಫಸ್ಟ್ ಪ್ರೈಸ್ ಬಂದಿರೋದು ಅವಳದು ಏನು ಸೈನ್ಸ್ ಎಕ್ಸಿಬಿಷನ್ಗೆ. ನನಗೆ ಆಶ್ಚರ್ಯ ಅಲ್ಲ ಸಾನು,
ನಮಗೂ ಆಗ್ತದೆ.
ನಮ್ಮ ಸಾನುಗೆ ನಂಬಕ್ಕಾಯ್ತಾ ಇಲ್ಲ ಇದನ್ನು. ಫಸ್ಟ್ ಪ್ರೈಸ್ ಕೊಟ್ಟವ್ರೆ ಸಾನುಗೆ, ರಾಣೀಸ್. ನನಗೂ ನಂಬಕ್ಕಾಗಲಿಲ್ಲ ಸಾನು. ನಾನು ಸಾನು ಮಮ್ಮಿ ನಮಗೆ ಫಸ್ಟ್ ಪ್ರೈಸ್ ಅಂದ್ರೆ ಏನು ನಿಮ್ಗ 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 ಅಂತ ಮೂರು ಮೂರು ಸರಿ ಕೇಳಿದ್ದೀನಿ ನಮ್ಮ ಸಾನುನ, ಅಲ್ವಾ ಸಾನು?
ನಾವು ನಮಗೆ ನಮಗಂತೂ ಪಕ್ಕ ಸಿಗಲ್ಲ ಅಂತ ಕೂತಿದ್ದೋ.
ಹಾಂ, ನೋಡಿದ್ರೆ ಇವ್ರಿಗೆ ಫಸ್ಟ್ ಪ್ರೈಸ್ ಅಂದರೆ ಇವ್ರು ಕನ್ನಡ ಥೀಮಲ್ಲಿ ಫಸ್ಟ್ ಪ್ರೈಸು. ಇನ್ನು ಬೇರೆ ಬೇರೆ ಥೀಮವ್ರಿಗೆ ಬೇರೆ ಬೇರೆ, ಅವ್ರಿಗೂ ಕೂಡ ಇದೇ ಥರ ಫಸ್ಟು ಸೆಕೆಂಡು ತರ್ಡ್ ಬೇರೆ ಥರ ಐತೆ. ಸಂತು ವಡೆ ಹೆಂಗೈತೆ ಸಂತು?
ಲೈಕ್ ಒಂದು ಲ್ಯಾಂಗ್ವೇಜ್, ಸೈನ್ಸು, ಕನ್ನಡ ಆ ಥರ.
ಚೆನ್ನಾಗೈತಾ? ಕ್ರಿಸ್ಪಿಯಾಗೈತಲ್ಲ? ಏನು ಹಾಕಿರ್ಬೋದು ವಡೆಗೆ?
ಕಡಲೆಬೇಳೆ.
ಹ್ಞೂ, ಆಮೇಲೆ ಕಡಲೆಬೇಳೆ ನಾರ್ಮಲ್ ವಡೆ, ಅದನ್ನ ಯಾಕೆ ಕೇಳಿ?
ಆರಾಮ್ಸೆ.
ಚೆನ್ನಾಗೈತೆ.
ಒಂದು ಕಾಳು ಕಡ್ದ್ಬಿಟ್ಟು ಚೆನ್ನಾಗೈತೆ ಅಂತಾರೆ. ಯಾರ್ಯಾವ್ರಿ ಯಾರ್ರೀ ನೀವು?
ಆಗಲೇ ಒಂದು ತಿಂದು ಎರಡನೇ ಒಳ್ಳೆಯದು.
ಕಡಲೆಬೇಳೆ, ಆಮೇಲೆ ಅಯ್ಯೋ ತೊಗರಿ ಉದ್ದಿನ ಬೇಳೆ ಸ್ವಲ್ಪ ಹಾಕಿದರೆ ಚೆನ್ನಾಗಿರೋದು, ಅದು ಮಿಸ್ ಮಾಡಿಬಿಟ್ಟೆ. ನೀವು ಮಾಡ್ಬೇಕಾದ್ರೆ ಉದ್ದಿನ ಬೇಳೆನೂ ಹಾಕೊಳ್ಳಿ. ಮಿಕ್ಸ್ ಕಾಳುಗಳು ಸಂತು, ಕಡಲೆಬೇಳೆ, ತಡ್ನಿಬೇಳೆ, ಕಾಬೂಲ್ ಕಡಲೆಕಾಳು, ಆಮೇಲೆ ಇನ್ನೇನೆ ನೆನಪೇ ಇಲ್ಲ ನನಗೇನೆ. ಅಷ್ಟು ಥರ ವೆರೈಟಿ ಕಾಳು ಹಾಕಿದ್ದೀನಿ. ನಮ್ಮ ಸಾನು ಅಂತೂ ಒಯ್ತಾ ಬತ್ತಾ ವಡೆ ತಿಂತವಳೆ ಅಲ್ಲೇ. ಸಂತು ಏನಾದರೂ ಇದ್ದಿದ್ರೆ ಅವರೇ ಕೊಂಡ್ಕೊಬಿಡೋರು. ಎಷ್ಟು ಕೋಟಿಗೆ ಕೊಂಡ್ಕೊತಿದ್ರಿ? ಇಲ್ಲಿ ಕೂತ್ಕೊಂಡು ಅಯ್ಯೋ ಇವ್ನಿಗೆ ಬೆಟ್ ಮಾಡಬೇಕಾಗಿತ್ತು, ಇವ್ನಿಗೆ ಕಟ್ಟಬೇಕಾಗಿತ್ತು, ಇವ್ರು ಕೊಡಬೇಕಾಗಿತ್ತು, ಇವರೇ ಆಗ್ಬಿಟ್ಟವ್ರೆ ಕಮೆಂಟ್ರಿ ಓದೋಕ್ಕೆ. ನೆನ್ನೆ ಮೊನ್ನೆ ನೆನ್ನೆ ಮೊನ್ನೆನಾ ನಿನ್ನೆಯಿಂದನಾ ಶುರು ಇದು?
ನೆನ್ನೆ
ಬಟ್ ಮೊನ್ನೆ ಟಿ ವಿಲಿ ನೋಡ್ತಾ ಕೂತಿತ್ತು ಸಾನು, ಅಥವಾ ಫೋನಲ್ಲಿ ನೋಡ್ತಾ ಕೂತಿತ್ತು ಅಪ್ಪ.
ಅದು ಯಾವುದೋ ರಫ್, ಇದು ಮಾಮೂಲಿ ಪ್ರಾಕ್ಟೀಸ್ ತಗೋತಾ ಇದ್ರು.
ಅದಕ್ಕೂ ಪ್ರಾಕ್ಟೀಸ್ ಮಾಡ್ತಾರೆ ಸಂತು ಬೆಟ್ಟಿಂಗ್. ನಮ್ಮ ಮನೆಯಲ್ಲಿ ಸಂತು ಒಬ್ಬರೇ ಕ್ರಿಕೆಟ್ ನೋಡೋರು ಇದ್ದಿದ್ದು ಅಂತ ಅನ್ಕೊಂಡಿದ್ದೆ, ಬಟ್ ಇತ್ತೀಚೆಗೆ ನಮ್ಮ ಸಾನುನು ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ.
ನಾವು ಯಾವತ್ತಿನ ನೋಡ್ತಿದ್ದೆ, I P L ನೋಡ್ತೀನಿ, ವರ್ಲ್ಡ್ ಕಪ್ ನೋಡ್ತಿದ್ದೆ, I P L ಒಂದೇ ನೋಡೋದು.
ನಾನು ಕ್ರಿಕೆಟಲ್ಲಿ ನನಗಷ್ಟು ಇಂಟ್ರೆಸ್ಟ್ ಇಲ್ಲ, ಸಂತುಗಷ್ಟೇ ಜಾಸ್ತಿ ಇಂಟ್ರೆಸ್ಟ್ ಇರೋದು. ನಾನು ಅದೇ ನೋಡಿದ್ರೆ ವರ್ಲ್ಡ್ ಕಪ್ ಜಾಸ್ತಿ ಇಷ್ಟಪಟ್ಟು ನೋಡುವೆ.
ನಮ್ಮ ಸಾನು ಬರೀ ಕ್ರಿಕೆಟ್ ಅಲ್ಲ, ಅವ್ರ ರಾಜಕೀಯನೂ ಗೊತ್ತವ್ರಿಗೆ.
ಹ್ಞೂ ಅಯ್ಯೋ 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 ಅಯ್ಯೋ, ಅವರಪ್ಪ ಕಲ್ಸ್ಕೊಟ್ಟಿರೋದು ರಾಜಕೀಯನ ಚೆನ್ನಾಗಿ ಕಲ್ಸ್ಕೊಟ್ಟವ್ರೆ.
ಹಿಂಗೆ ಸೋಮವಾರ ಸಂಜೆ.
ನನಗಂತೂ ಕ್ರಿಕೆಟು ಇಷ್ಟ ಇಲ್ಲ, ರಾಜಕೀಯನೂ ಇಷ್ಟ ಇಲ್ಲ, ನಾನು ಯಾವುದನ್ನು ಇಷ್ಟಪಡಲ್ಲ.
ನಾನು ಏನೇನು ನೋಡ್ತೀನಿ ಎಲ್ಲ ಗೊತ್ತು.
ನನ್ನ ಸ್ವಲ್ಪ ಎಂಟರ್ಟೈನ್ಮೆಂಟು ಕಾಮಿಡಿ ಇಷ್ಟ, ಅದನ್ನು ಅವರು ಇಷ್ಟಪಡ್ತಾರೆ ಓಕೆ.
ನಂಬರ್ ಒನ್.
ಬಟ್ ಆದರೆ ಇತ್ತೀಚೆಗೆ ಅಪ್ಪ ಮಗಳಿಬ್ಬರು ರಾಜಕೀಯ ಮತ್ತು ಕ್ರಿಕೆಟ್ಗೆ ಜಾಸ್ತಿ ಹುಚ್ಚರಾಯ್ತವ್ರೆ. ನನ್ನೆಲ್ಲಿ ಮಧ್ಯದಲ್ಲಿ ಹುಚ್ಚಿ ಮಾಡಿಬಿಡ್ತಾರೆ ಅಂತ ಚಿಂತೆ ಆಗ್ಬಿಟ್ಟೈತೆ ನನಗೆ. ಸಿಕ್ಕಾಪಟ್ಟೆ ಟಾರ್ಚರ್ ನನಗೆ.
ಇವಳು ಇವಳು ಏನೋ ನೋಡಲ್ಲ, ಇವಳು ಬರೀ ಫೋನ್ ಅಷ್ಟೇ ನೋಡೋದು.
ಅವಳು ಫೋನ್ ಕೊಟ್ಟು ಕಳಿಸ್ಬಿಡಿ, ನೀವು ಏನಾದರೂ ನೋಡ್ಕೊಳ್ಳಿ ಅಂತ ಹೇಳ್ತಾಳೆ. ರೂಮ್ ಲೈಟ್ ಆಫ್ ಮಾಡಿ ಸಣ್ಣ ಬ್ಯಾಗೆಲ್ಲ ತೆಗೆದು ಹಂಗೆ ಬಿಸಾಕಿದ್ಯಲ್ಲಕ್ಕೆ ಅಲ್ಲಿ ಬುಕ್ ಜೋಡಿಸಿಲ್ಲ ಅಂದ್ಬಿಟ್ಟು ಹಾಗೆ ಬಿಟ್ಬಿಡೋದಾ?
ಜೋಡಿಸಿಲ್ಲ ಅದಕ್ಕೆ.
ಏನೋ ಇವತ್ತಿನ ಅಡುಗೆನೂ ಮುಗೀತು, ಎಲ್ಲ ಕೆಲಸನೂ ಮುಗೀತು. ಇವಾಗ ತಾಚಿ ಮಾಡ್ಕೊಳ್ಳೋದು.
ಏನು ಹಿಂಗೆ ಮಾತಾಡ್ತಿದ್ಯಾ?
ಬೆಳಗ್ಗೆ ಐದು ಗಂಟೆಗೆ ಎದ್ದೋಳು. ಹಾಂ
ಹಿಂಗೆ ಮಾತಾಡ್ತಿದ್ಯಾ?
ಊಟ ಮಾಡ್ಕೊಂಡಿದ್ದಲ್ಲ
ಹ್ಞೂ ಬೆಳಗ್ಗೆ ಐದು ಗಂಟೆಗೆ ಎದ್ದೋಳು, ಒಂದು ನಿಮಿಷನೂ ಮಲಗಲಿಲ್ಲ.
ತಗೊಂಡು ಎಷ್ಟೊತ್ತು
ಯೂಶ್ವಲಿ ಕರೆಕ್ಟಾಗಿ ಚೆನ್ನಾಗಿ ನಿದ್ರೆ ಮಾಡ್ಕೊಬಿಡ್ತಿದ್ದೆ ಬೆಳಗ್ಗೆ ಬೆಳಗ್ಗೆನೆ. ಬಟ್ ಆದರೆ ಇವತ್ತು ನಾವು ಉಪವಾಸ ಇದ್ದಾಗ ನಿದ್ರೆ ಮಾಡಿದ್ರು ಕೂಡ ಅದಕ್ಕೂ ಭಂಗ ಅಂತೆ, ಉಪವಾಸ ಭಂಗ ಆದಂಗೆ.
ಯಾ
ಮೀನ್ಸ್ ಅಂದರೆ ನಿದ್ರೆ ಮಾಡಿದ್ರು ವೇಸ್ಟ್ ಅದು ಉಪವಾಸ ಮಾಡೋದು.
Oh my God.
ಅದಕ್ಕೋಸ್ಕರ ನಿದ್ರೆನೂ ಕೂಡ ಒಂದು ನಿಮಿಷನೂ ಮಾಡಿಲ್ಲ.
ಇವನು ಯಾವ ನೋಡಲ್ಲ.
ಟೈಮು ಇವಾಗ ಆಲ್ರೆಡಿ ಹತ್ತು ಇಪ್ಪತ್ತು, ಇವಾಗ ಸಂತು ಊಟ ಮಾಡ್ತಾ ಇರೋದು.
ಬ್ಯಾಡ್ ಸ್ಪೀಡ್ ಬೇಡ ಅಷ್ಟೇ.
ಅದಕ್ಕೋಸ್ಕರ ಇವಾಗ ಸಾಕು, ಇವಾಗ ಮಲ್ಕೊಬಿಡ್ತೀನಿ, ಇನ್ನೇನು ಕೆಲಸ ಇಲ್ಲ. ಬೆಳಗ್ಗೆಗೆ ಏನಾದರೂ ಅಂದರೆ
ಇವನು ಯಾರಪ್ಪ ಇಲ್ಲ.
ಮೊಸರು ಐತಾನೆ?
ಹಾಗಲಕಾಯಿ ಪಲ್ಯ, ಹ್ಞೂ ಮೊಸರಾ ಸ್ವಾ ಇಲ್ಲ, ಸಾನು ತಿನ್ಕೊಂಡ್ಲೆ ನಾನೇ. ಸಾನು ನೀನು ತಿಂದ ಮೊಸರು?
ಹಾಂ,
ಮೊಸರು ತಿಂದ. ಸಂತಗೆ ಮೊಸರು ಹುಚ್ಚು ನಮ್ಮ ಮನೇಲಿ, ಈ ಚಳಿ ಒಳಗೂ ಮೊಸರು ತಿಂತಾರೆ ಅವರು.
ಎಪ್ಪಾಗ್ತಾರ ಗೊತ್ತಿಲ್ಲ.
ಎಪ್ಪಾಕ್ಲಿಲ್ವಲ್ಲ ಇವತ್ತು ಹಾಲು ಖೀರು ಮಾಡಿದ್ನಲ್ಲ,
ಬಿಸಿನೇ ಇರ್ತದೆ.
ಅದಕ್ಕೋಸ್ಕರ ಇನ್ನು ಮುಗೀತು ಎಲ್ಲ ಕೆಲಸನೂ. ಓಕೆ, ಇನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು.
Like, share, comment ಮಾಡೋದು ಮರಿಬೇಡಿ. ಪಕ್ಕದಲ್ಲಿ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮರಿಬೇಡಿ.
ಚೆನ್ನಾಗಿ.
ಈ ವಿಡಿಯೋನ ಇಲ್ಲಿವರೆಗೂ ನೋಡೋದಕ್ಕಾಗಿ thank you so much.
ಹ್ಞೂ ಸಂಧಿ ಒಳಗೆ ಕೂತ್ಕೊಂಡು ಎಲ್ಲ ಹೇಳಿ ಮುಗಿಸ್ಬಿಟ್ಲು ಪಾಠನ ಅಂತ. Thank you so much.